ಕೆ.ಆರ್ ನಗರದ ವಿಧಾನಸಭಾ ಕ್ಷೇತ್ರದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕು ಸರ್ಕಾರಿ ಕಚೇರಿಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಏಳೆಂಟು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಕೆಲಸಗಾರರನ್ನು ತೆಗೆದುಹಾಕಿ ಪಕ್ಷದ ಕಾರ್ಯಕರ್ತರು ಮತ್ತು ತಮ್ಮ ಸಮಾಜದ ಯುವಕರಿಗೆ ಕೆಲಸ ಕೊಟ್ಟಿದ್ದಾರೆ ಎಂದು ಶಾಸಕ ಡಿ ರವಿಶಂಕರ್ ವಿರುದ್ಧ ಮಾಜಿ ಶಾಸಕ ಸಾರಾ ಮಹೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ಕೆಲಸ ಕಳೆದುಕೊಂಡ ಯುವಕ ಯುವತಿಯರು ಪಟ್ಟಣದ ತಾಲೂಕು ಕಚೇರಿ ಮುಂದೆ ಶಾಮಿಯಾನ ಹಾಕಿ ಪ್ರತಿಭಟನೆ ಮಾಡುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಜಿ ಶಾಸಕ ಸಾರಾ ಮಹೇಶ್ ಪ್ರತಿಭಟನಾಕಾರರ ಪರವಾಗಿ ಧ್ವನಿ ಎತ್ತಿ ಮಾತನಾಡಿದರು. ಕೂಡಲೇ ಕೆಲಸದಿಂದ ತೆಗೆದು ಹಾಕಿರುವವರನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಪ್ರತಿಭಟನೆ ಕೈಬಿಡುವ ಪ್ರಶ್ನೆಯೇ ಇಲ್ಲ. ನಿತ್ಯ ಸಾಂಕೇತಿಕ ಪ್ರತಿಭಟನೆ ಮುಂದುವರೆಸಲಾಗುತ್ತದೆ ಎಂದು ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ ಮಾತನಾಡಿ, ಈ ಹಿಂದೆ ಶಾಸಕರಾಗಿದ್ದ ಮಂಚನಹಳ್ಳಿ ಮಹದೇವ್, ಎಚ್ ವಿಶ್ವನಾಥ್ ರವರು ಸೇರಿಸಿದ್ದ ಒಬ್ಬ ಸದಸ್ಯರನ್ನು ಶಾಸಕರಾಗಿದ್ದಾಗ ಸಾರಾ ಮಹೇಶ್ ಆಡಳಿತದ ಅವಧಿಯಲ್ಲಿ ಯಾರನ್ನೂ ತೆಗೆದಿಲ್ಲ. ಖಾಲಿ ಇರುವ ಕಡೆ ಹೊಸದಾಗಿ ಸೇರಿಸಿದ್ದಾರೆ. ಆದರೆ ಇಲ್ಲಿಯ ಕಾಂಗ್ರೆಸ್ ಶಾಸಕರು ಜಾತಿ ಮತ್ತು ಪಕ್ಷವನ್ನು ಮುಂದಿಟ್ಟು ಬಡ ಮಕ್ಕಳನ್ನು ಕೆಲಸದಿಂದ ತೆಗೆದಿದ್ದಾರೆ. ಇದರ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಚರ್ಚಿಸುತ್ತೇನೆಂದು ತಿಳಿಸಿದರು. ಈ ವೇಳೆ ನಗರದ ಜೆಡಿಎಸ್ ಅಧ್ಯಕ್ಷ ರುದ್ರೇಶ್ ಸೇರಿದಂತೆ ಹಲವು ಜೆಡಿಎಸ್ ಮುಖಂಡರು ಭಾಗವಹಿಸಿದ್ದರು.
ಹುಡುಗ ಕೆಲಸದವನೇ ಅಂದ್ಬಿಟ್ಟು ಈ ಕೆಲಸ ನಂಬ್ಕೊಂಡು ಮದುವೆಗಿರ್ತಕ್ಕಂಥ ಮಕ್ಕಳನ್ನ ಶಾಲೆ ಸೇರಿಸಿದ್ದಾರೆ. ಫೀಸ್ ಕಟ್ಟೋಕ್ ದುಡ್ಡಿಲ್ಲ. ಅವ್ರು ಏನೋ ಒಂದ್ ವೇಳೆ ಕರ್ತವ್ಯದಲ್ಲಿ ಲೋಪ ಕಂಡ್ರೆ ಅವ್ರಿಗೆ ನೋಟಿಸ್.
ಬೇಕೇ ಬೇಕು, ಬೇಕೇ ಬೇಕು. ಬಡ ನೌಕರರನ್ನು ಕೆಲಸದಿಂದ ಕಿತ್ತ ರಾಜಕೀಯ ಮಾಡ್ತಾ ಇರುವ ಸ್ಥಳೀಯ ಶಾಸಕ ಡಿ ರವಿಶಂಕರ್ಗೆ, ಶಾಸಕ ಡಿ ರವಿಶಂಕರ್ಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ.